ವೈಷ್ಣವರಾದವರು ಕೇದಾರಕ್ಕೆ ಹೋಗಬಾರದು, ಅದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ರುದ್ರದೇವರು ವೈಷ್ಣವರಿಂದ ಅತ್ಯಂತ ಪೂಜ್ಯರಾದವರೇ. ವೈಷ್ಣವಾನಾಂ ಯಥಾಶಂಭು ಅಂತ ಭಾಗವತ ಹೇಳುತ್ತದೆ. ಎಲ್ಲ ಪುರಾಣಗಳಲ್ಲಿಯೂ ಪ್ರಾಯ ಈ ಮಾತು ಬರ್ತದೆ. ವೈಷ್ಣವರಿಗೆ ಅತ್ಯಂತ ಪೂಜ್ಯರು, ವೈಷ್ಣವರಲ್ಲಿ ಅಗ್ರಗಣ್ಯರು, ಮಾನ್ಯರು ಅಂತಂದ್ರೆ ವಾಯುದೇವರ ನಂತರದಲ್ಲಿ ರುದ್ರದೇವರು ಎಂಬಂತಹ ದೃಢವಾದ ಶ್ರದ್ಧೆ ವೈಷ್ಣವರಲ್ಲಿದೆ. ಆದ್ದರಿಂದ ರುದ್ರದೇವರ ಪೂಜೆ, ರುದ್ರದೇವರ ಉಪಾಸನೆ, ಅವರ ಮಂತ್ರಜಪ ಇವುಗಳನ್ನು ಅವಶ್ಯವಾಗಿ ಎಲ್ಲ ವೈಷ್ಣವರು ಮಾಡಲೇಬೇಕು. ಪ್ರಾಚೀನವಾಗಿರತಕ್ಕಂತಹ ಅನೇಕ ರುದ್ರದೇವರ ದೇವಸ್ಥಾನಗಳುಂಟು. ರಾಮೇಶ್ವರ ಅಥವಾ ವೃದ್ಧಾಚಲ, ಇಲ್ಲೆಲ್ಲ ಹೋಗಿ ರುದ್ರದೇವರ ದರ್ಶನವನ್ನು ಮಾಡಿಕೊಳ್ಳಬೇಕು. ಕೇದಾರಕ್ಕೆ ಮಾತ್ರ ಬ್ರಾಹ್ಮಣ ರೂಪದಲ್ಲಿ ರುದ್ರದೇವರು ಬಂದು ಭೀಮಸೇನ ದೇವರ ಜೊತೆಗೆ ವಾಗ್ವಿವಾದವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಭೀಮಸೇನ ದೇವರಿಂದ ಪರಾಜಿತರಾದಾಗ